ನವಗ್ರಹಗಳಲ್ಲಿ ಗುರುವಿಗೆ ಮಹತ್ವದ ಸ್ಥಾನವಿದೆ. ಇದರಲ್ಲಿ ಗುರು ಗ್ರಹವನ್ನು ದೇವತೆಗಳ ಗುರು ಅಂತ ಪರಿಗಣಿಸಲಾಗುತ್ತೆ. ಈ ಗ್ರಹ ಕಾಲಕಾಲಕ್ಕೆ ರಾಶಿಯನ್ನು ಬದಲಾಯಿಸುತ್ತೆ, ಹಾಗೆ ಹಿಮ್ಮುಖವಾಗಿ ಸಂಚಾರ ಕೂಡ ಮಾಡುತ್ತೆ. ಗುರುಗ್ರಹ ಅಕ್ಟೋಬರ್ ಒಂಬತ್ತನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆ ಒಂದು ನಿಮಿಷಕ್ಕೆ ವೃಷಭ ರಾಶಿಯಲ್ಲಿ ಹಿಮ್ಮೆಟ್ಟೋದಕ್ಕೆ, ಅಂದರೆ ಹಿಮ್ಮುಖ ಸಂಚಾರವನ್ನು ಪ್ರಾರಂಭ ಮಾಡಲಿದ್ದಾನೆ. ಅಕ್ಟೋಬರ್ ಒಂಬತ್ತನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆ ಹತ್ತು ಒಂದು ನಿಮಿಷಕ್ಕೆ ಬೆಳಿಗ್ಗೆ. ಮುಂದಿನ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ನಾಲ್ಕನೇ ತಾರೀಕುವರೆಗೂ ಕೂಡ ಗುರು ಅದೇ ಸ್ಥಾನದಲ್ಲಿ ವೃಷಭ ರಾಶಿಯಲ್ಲೇ ಸಾಕ್ತಾನೆ ಹಿಮ್ಮುಖ ಸಂಚಾರವಾಗಿ. ಗುರುವಿನ ಈ ಸಂಚಾರ ಅನ್ನುವಂಥದ್ದು ಕೆಲ ರಾಶಿಗಳ ಮೇಲೆ ಪರಿಣಾಮ ಬೀರುತ್ತೆ. ವ್ಯಾಪಾರಸ್ಥರು ನವರಾತ್ರಿ ಮತ್ತು ದೀಪಾವಳಿಯ ಹಬ್ಬದ ಋತುವಿನಲ್ಲಿ ಸಾಕಷ್ಟು ಹಣವನ್ನು ಗಳಿಸ್ತಾರೆ. ಅಲ್ಲದೆ ಉದ್ಯೋಗದಲ್ಲಿ ಖ್ಯಾತಿಯನ್ನು ಹೊಂದುತ್ತಾರೆ. ತಾಯಿ ದುರ್ಗೆಯ ಆಶೀರ್ವಾದದಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತೆ. ಹಾಗಾದರೆ ಗುರುಗ್ರಹ ಹಿಮ್ಮುಖ ಸಂಚಾರದಿಂದ ಯಾವ ಯಾವ ರಾಶಿಯವರು ಅದೃಷ್ಟವಂತರಾಗಲಿದ್ದಾರೆ ಅನ್ನೋದನ್ನು ನೋಡ್ತಾ ಹೋಗೋಣ. ವೃಷಭ ರಾಶಿ. ಗುರುಗ್ರಹದ ಹಿಮ್ಮುಖ ಚಲನೆ ವೃಷಭ ರಾಶಿಯ ಜನರಿಗೆ ಆರ್ಥಿಕ ಲಾಭವನ್ನು ತರುತ್ತೆ. ಅಂದರೆ ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಒಳ್ಳೊಳ್ಳೆಯ ಅವಕಾಶಗಳು ಸಿಗ್ತವೆ, ಲಾಭಗಳಾಗ್ತವೆ. ಹಾಗೆ ವೃಷಭ ರಾಶಿಯವರ ಆದಾಯದ ಮೂಲಗಳು ಹೆಚ್ಚಾಗ್ತವೆ. ಬೇರೆ ಬೇರೆ ಕಡೆಯಿಂದ ನಿಮಗೆ ಆದಾಯ ಬರೋದಕ್ಕೆ ಶುರುವಾಗುತ್ತೆ. ಆದಾಯದಲ್ಲಿ ಹಠಾತ್ ಹೆಚ್ಚಳ ಕಂಡು ಬರುತ್ತೆ. ನಿಮ್ಮ ವೃತ್ತಿ ಜೀವನದಲ್ಲಿಯೂ ನೀವು ಪ್ರಗತಿಯನ್ನು ಪಡೆಯುವಂತಹ ಸಾಧ್ಯತೆಗಳಿದೆ. ವೃಷಭ ರಾಶಿಯ ಉದ್ಯಮಿಗಳಿಗೆ ಇದು ಸುವರ್ಣಕಾಲ. ಎರಡು ಸಾವಿರದ ಇಪ್ಪತ್ತೈದರವರೆಗೂ ಕೂಡ ಬಹಳ ಚೆನ್ನಾಗಿದೆ. ಶ್ರಮಕ್ಕೆ ತಕ್ಕ ಲಾಭ ಸಿಗುತ್ತೆ. ಸಂತೋಷ ಮತ್ತು ಸಮೃದ್ಧಿ ಹೆಚ್ಚಾಗತ್ತೆ. ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ನಿಮ್ಮ ಸಂಬಂಧಗಳು ಬಲಗೊಳ್ಳುತ್ತವೆ. ಉದ್ಯೋಗಸ್ಥರಿಗೆ ಕೆಲಸದ ಸ್ಥಳದಲ್ಲಿ ಬಡ್ತಿಯ ಅಂದರೆ ಒಳ್ಳೆ ಸ್ಥಾನಮಾನ ಅವಕಾಶಗಳಿದೆ. ನಿಮ್ಮ ಕಾರ್ಯಶೈಲಿ ಕೂಡ ಸುಧಾರಿಸುತ್ತೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಗುರು ಹಿಮ್ಮುಖವಾಗಿರುವುದರಿಂದ ಈಗ ಏನು ಆಗ್ತಾನೆ ಅಕ್ಟೋಬರ್ನಿಂದ, ಇದು ಅದೃಷ್ಟ ಹೆಚ್ಚಾಗತ್ತೆ, ಅದೃಷ್ಟವನ್ನು ಹೆಚ್ಚು ಮಾಡುತ್ತೆ ಮಿಥುನ ರಾಶಿಯವರಿಗೆ. ಅಲ್ಲದೆ ಜೀವನದಲ್ಲಿ ಸಂತೋಷ ಮನೆ ಮಾಡುತ್ತೆ, ಸಮೃದ್ಧಿ ಸಿಗತ್ತೆ. ಉದ್ಯೋಗದಲ್ಲಿ ಬದಲಾವಣೆ ಆಗತ್ ಆಗುವಂಥ ಸಾಧ್ಯತೆ ಕೂಡ ಇದೆ. ಬೇರೆ ಬೇರೆ ಕಡೆಗಳಲ್ಲಿ ನಿಮಗೆ ಆಫರ್ ಮಾಡಬಹುದು ಕೆಲಸಕ್ಕೆ. ಅಲ್ಲದೆ ಅದೇ ಕೆಲಸದಲ್ಲಿ ಅಲ್ಲೇ ಇದ್ದರೆ ಕೂಡ ಬಡ್ತಿ ಸಿಗುವಂಥ ಸಾಧ್ಯತೆ ಇದೆ. ಒಟ್ಟಾರೆ ನೀವು ಪ್ರಮೋಷನ್ ಸಿಗುತ್ತೆ, ಅಲ್ಲದೆ ಸ್ಯಾಲ್ರಿ ಕೂಡ ಜಾಸ್ತಿ ಆಗುತ್ತೆ. ವೃತ್ತಿ ಜೀವನದಲ್ಲಿ ಹೊಸ ಹೊಸ ಅವಕಾಶಗಳನ್ನು ಕೂಡ ನೀವು ಮಿಥುನ ರಾಶಿಯವರು ಪಡೆದುಕೊಳ್ತೀರಿ. ಈ ಸಮಯದಲ್ಲಿ ನೀವು ವಿದೇಶ ಪ್ರವಾಸಕ್ಕೆ ಹೋಗುವ ಸಾಧ್ಯತೆಗಳಿವೆ. ದೊಡ್ಡ ವ್ಯವಹಾರವನ್ನು ಮಾಡಬಹುದು. ಯಾವುದಾದ್ರೂ ಒಂದು ದೊಡ್ಡ ಕೆಲಸಕ್ಕೆ ಕೈ ಹಾಕ್ತೀರಿ. ಪ್ರೀತಿ ಮತ್ತು ಸಂಬಂಧಗಳ ವಿಷಯದಲ್ಲಿ ಮಂಗಳಕರ ಯೋಗ ಇದೆ. ಜೀವನ ಸಂಗಾತಿಗಾಗಿ ನೀವು ಹುಡುಕಾಟ ನಡೆಸ್ತಾ ಇದ್ದೀರ, ಅಂದರೆ ಅವಿವಾಹಿತರಾಗಿದ್ದರೆ ಈ ಸಮಯದಲ್ಲಿ ನೀವು ಆ ಒಂದು ಕೆಲಸ ಪೂರ್ಣಗೊಳ್ಳುತ್ತೆ. ಅಂದರೆ ನೀವು ಮದುವೆ ಆಗುವಂತಹ ಒಂದು ಸುವರ್ಣಾವಕಾಶ ಕೂಡಿ ಬರ್ತಾ ಇದೆ. ನಿಮಗೆ ತಕ್ಕನಾದಂತಹ ಸಂಗಾತಿ ನಿಮಗೆ ಸಿಗ್ತಾರೆ. ಇನ್ನು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಗುರುವಿನ ಹಿಮ್ಮುಖ ಸಂಚಾರ ಪ್ರತಿಷ್ಠೆಯನ್ನು ಹೆಚ್ಚಿಸುತ್ತೆ. ಉದ್ಯಮಿಗಳಾಗಿದ್ದರೆ ಕರ್ಕಾಟಕ ರಾಶಿಯವರು ಹೂಡಿಕೆಯಿಂದ ಎಲ್ಲಾದರೂ ಹೂಡಿಕೆಯನ್ನು ಮಾಡಿದ್ದಿದ್ರೆ ಲಾಭ ಪಡಿಬಹುದು. ನೀವು ಕುಟುಂಬದಿಂದ ಬೆಂಬಲವನ್ನು ಪಡಿತೀರಿ. ನಿಮ್ಮ ಎಲ್ಲ ಬಾಕಿ ಕೆಲಸಗಳು ಪೂರ್ಣಗೊಳ್ತವೆ. ನಿಮ್ಮ ಜೀವನದಲ್ಲಿ ಕೆಲವು ಹೊಸ ಯೋಜನೆಗಳು ಪ್ರಾರಂಭ ಆಗ್ತವೆ.
ಈ ಸಮಯದಲ್ಲಿ ನೀವು ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಕೂಡ ನೀವು ಕರ್ಕಾಟಕ ರಾಶಿಯವರು ಪಡೆದುಕೊಳ್ತೀರಿ. ಹಬ್ಬ ಹರಿದಿನಗಳಲ್ಲಿ ಚಿನ್ನ, ಬೆಳ್ಳಿ ಆಭರಣಗಳ ವ್ಯಾಪಾರ ಮಾಡುವಂಥವರಿಗೆ ಒಳ್ಳೆ ಹಣ ಸಿಗುತ್ತೆ, ಒಳ್ಳೆ ಲಾಭ ಆಗುತ್ತೆ. ಇನ್ನು ಧನುರಾಶಿ, ನಿಮ್ಮ ಒಳ್ಳೆಯ ದಿನಗಳು ಗುರು ಹಿಮ್ಮೆ ಹಿಮ್ಮೆಟ್ಟುವಿಕೆ ಅಥವಾ ಹಿಮ್ಮುಖ ಸಂಚಾರ ಏನಿದೆ, ಗುರುವಿನ ಹಿಮ್ಮುಖ ಸಂಚಾರ ಇಲ್ಲಿಂದ ಪ್ರಾರಂಭ ಆಗ್ತಾ ಇದೆ ನಿಮಗೆ. ಧನುರಾಶಿಯವರು ಒಳ್ಳೆಯ ದಿನಗಳು. ಹಠಾತ್ ಆದಾಯದಲ್ಲಿ ಹೆಚ್ಚಳ ಆಗುತ್ತೆ. ಈ ಸಮಯದಲ್ಲಿ ಆಸ್ತಿ ಆಗಲಿ, ವಾಹನ ಆಗಲಿ, ಮನೆ ಆಗಲಿ ಖರೀದಿಸಬೇಕು ಅನ್ನುವಂತಹ ನಿಮ್ಮ ಕನಸು ಈಡೇರುತ್ತೆ, ಅವಕಾಶಗಳು ಕೂಡ ಸಿಗ್ತವೆ. ಅವಿವಾಹಿತರಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಉದ್ಯೋಗ ಮತ್ತು ವ್ಯ ವ್ಯವಹಾರದಲ್ಲಿ ಪ್ರಗತಿಯ ಕಾಣುವಂತಹ ಸಮಯ ಇದು. ಜೀವನ ಸಂತೋಷದಿಂದ ಕೂಡಿರುತ್ತೆ. ನಿಮ್ಮ ಜೀವನದಲ್ಲಿ ಸಂತೋಷದ ಪ್ರವಾಹ ಹರಿಯುತ್ತೆ. ಇನ್ನು ಮೀನರಾಶಿ. ಮೀನರಾಶಿಯ ಜನರು ವೃಷಭ ರಾಶಿಯಲ್ಲಿ ಗುರುವಿನ ಹಿಮ್ಮೆಟ್ಟುವಿಕೆಯಿಂದ ಲಾಭ ಪಡೆಯಲಿದ್ದಾರೆ. ಮೊದಲನೇದಾಗಿ ಆದಾಯದಲ್ಲಿ ಹೆಚ್ಚಳ ಆಗತ್ತೆ. ಈಗ ಬರುವಂಥ ಆದಾಯಕ್ಕಿಂತ, ಸ್ಯಾಲ್ರಿಗಿಂತ ಇನ್ನೂ ಹೆಚ್ಚು ಆದಾಯವನ್ನು ಗಳಿಸ್ತೀರಿ. ಅದು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸುತ್ತೆ. ಯಾವುದೇ ಆರ್ಥಿಕ ಸಮಸ್ಯೆಗಳಿದ್ದರೂ ಅದನ್ನು ಕೂಡ ಪರಿಹಾರ ಮಾಡ್ಕೊಳ್ತೀರಿ. ವ್ಯವಹಾರದಲ್ಲಿ ನಿಮಗೆ ಒಂದಷ್ಟು ಸವಾಲುಗಳ, ಚಾಲೆಂಜ್ಗಳು ಎದುರಾಗ್ತವೆ. ಆ ಚಾಲೆಂಜ್ಗಳನ್ನು ನಿಮಗೆ ಮೆಟ್ಟಿ ನಿಲ್ಲೋದಕ್ಕೆ ಕೂಡ ಶಕ್ತಿ ಸಿಗತ್ತೆ. ಆದರೆ ಆ ಸವಾಲುಗಳು ಪ್ರಗತಿಯ ಹಾದಿಯನ್ನು ಇನ್ನಷ್ಟು ನಿಮಗೆ ಸುಗಮಗೊಳಿಸ್ತವೆ. ಆ ಸವಾಲು ಬಂದಷ್ಟು ನೀವು ನಿಮ್ಮ ಜೀವನದಲ್ಲಿ ಅಥವಾ ನಿಮ್ಮ ಜೀವನದ ಪ್ರಗತಿಯಲ್ಲಿ ಯಶಸ್ಸಿಗೆ ಒಂದು ದಾರಿಯನ್ನು ಆ ಒಂದು ಚಾಲೆಂಜಿಂಗ್ ಏನಿದೆಯಲ್ಲ ಅದು ನಿಮಗೆ ಮಾಡಿಕೊಡುತ್ತೆ, ಒಂದು ಅವಕಾಶ ಕೊಡುತ್ತೆ. ಆರ್ಥಿಕ ಸ್ಥಿತಿ ಚೆನ್ನಾಗಿದೆ ಮೀನರಾಶಿಯವರಿಗೆ. ಧಾರ್ಮಿಕ ಕಾರ್ಯಗಳಲ್ಲಿ ಖರ್ಚು ಹೆಚ್ಚಾಗ್ಬೋದು. ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕಾಗತ್ತೆ ಮೀನರಾಶಿಯವರು. ನೀವು ಸಾಲ ಇತ್ಯಾದಿಗಳಿಂದ ಮುಕ್ತರಾಗ್ತೀರಿ. ನಿಮ್ಮ ಜೀವನದಲ್ಲಿ ಸಂತೋಷದ ಅವಕಾಶಗಳಿವೆ. ಅಲ್ಲದೆ ಸಂಪತ್ತು ಹೆಚ್ಚಾಗುವಂಥ ಸಾಧ್ಯತೆಗಳು ಈ ಸಂದರ್ಭದಲ್ಲಿ ಹೆಚ್ಚಾಗಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.